ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
Kalaburagi ಯಲ್ಲಿ ನಾಟಿ ಔಷಧಕ್ಕೆ ಮೂರನೇ ಬಲಿಯಾಗಿದೆ. ನಾಟಿ ಔಷಧವನ್ನ ಸೇವಿಸಿ ಮೃತಪಟ್ಟವರ ಸಂಖ್ಯೆ ಮೂರಕ್ಕೆ ಏರಿಕೆಯಾಗಿದೆ. ಸೇಡಂ ತಾಲೂಕಿನ ಮುದುಕಲ್ ನಿವಾಸಿ ನಾಗೇಶ್ ಮೃತಪಟ್ಟಿದ್ದಾರೆ. ಕುಡಿತದ ಚಟವನ್ನ ಬಿಡಿಸೋದಕ್ಕೋಸ್ಕರ ನಾಟಿ ಔಷಧಿಯನ್ನ ತಗೊಂಡಿದ್ದ ನಾಗೇಶ್, ತಾಯಪ್ಪ ಮುತ್ಯಾನಿಂದ ಔಷಧಿಯನ್ನ ತೆಗೆದುಕೊಂಡಿದ್ದ ನಾಗೇಶ್, ಮದ್ಯ ವ್ಯಸನಿ ಮೂಗಿಗೆ ಔಷಧಿಯನ್ನ ತಾಯಪ್ಪ ಮುತ್ಯ ಹಾಕ್ತಾ ಇದ್ದ. ನಿನ್ನೆ ಬುರುಗಪಳ್ಳಿಯ ಲಕ್ಷ್ಮಿ ಮತ್ತು ಶಹಬಾದ್ನ ಗಣೇಶ್ ಮೃತಪಟ್ಟಿದ್ರು ಇದೇ ಔಷಧಿಯಿಂದಾಗಿ. ಇದೀಗ ನಾಗೇಶ್ ಎಂಬುವರು ಕೂಡ ಇದೇ ಔಷಧಿಯಿಂದಾಗಿ ಸಾವನ್ನಪ್ಪಿದ್ದಾರೆ. ಸೇಡಂ ತಾಲೂಕಿನ ಇಮ್ಡಾಪುರದಲ್ಲಿ ಇಬ್ಬರ ಸಾವಾಗಿತ್ತು. ತಾಯಪ್ಪ ಮುತ್ಯಾನಿಂದ ನಾಟಿ ಔಷಧಿಯನ್ನ ಪಡೆದವರಲ್ಲಿ ಇದೀಗ ಆತಂಕ ಹೆಚ್ಚಾಗಿದೆ. ಯಾರು ಈ ಜಾಸ್ತಿ ಕುಡಿತದ ಚಟಕ್ಕೆ ಒಳಗಾಗಿದ್ರೋ ಅವರ ಕುಡಿತದ ಚಟವನ್ನ ಬಿಡಿಸ್ಬೇಕು ಅಂತ ಹೇಳಿ ಈ ಔಷಧಿಯನ್ನ ಮನೆಯವರು ಕೊಡಿಸ್ತಾ ಇದ್ರು. ಅದು ಅವರ ಮೂಗಿಗೆ ಹಾಕುವಂತಹ ಔಷಧಿ. ಆದ್ರೆ ಇದರ ಔಷಧಿಯನ್ನ ಪಡ್ಕೊಳ್ತಾ ಇದ್ದಂತೆ ಅದರ ಎಫೆಕ್ಟ್ ಏನಾಯ್ತೋ ಗೊತ್ತಿಲ್ಲ. ಎಫೆಕ್ಟ್ ಅನ್ನೋದಕ್ಕಿಂತ ಸೈಡ್ ಎಫೆಕ್ಟ್ ಆಗಿ ಅದು ಮೂವರನ್ನ ಬಲಿ ತಗೊಂಡಿದೆ. ಈಗ ಯಾರೆಲ್ಲ ಔಷಧಿಯನ್ನ ತಗೊಂಡಿದ್ರೋ ತಾಯಪ್ಪನಿಂದ ಅವರಲ್ಲಿ ಆತಂಕ ಇದೆ. ತೆಲಂಗಾಣ ಗಡಿಯಲ್ಲಿ ತಾಯಪ್ಪನನ್ನ ಬಂಧಿಸಿದ ಪೊಲೀಸರು. ಕುಡಿತದ ಚಟ ಬಿಡಿಸಲು ಔಷಧವನ್ನ ನೀಡಿದ್ದ ಫಕೀರ ತಾ ಮುತ್ಯ ಔಷಧ ಸೇವಿಸಿದ ಬಳಿಕ ಒದ್ದಾಡಿ ಒದ್ದಾಡಿ ಮೂವರು ಸಾವನ್ನಪ್ಪಿದ್ರು. ಈ ಸಂಬಂಧ ಸೇಡಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು. ತಾಯಪ್ಪ ಅಲಿಯಾಸ್ ಫಕೀರ ಮುತ್ಯ ಅಂತ ಆತನ ಹೆಸರು. ಈತನೇ ಕುಡಿತದ ಚಟವನ್ನ ಬಿಡಿಸ್ತೀನಿ ಅಂತ ಹೇಳಿ ನಾಟಿ ಔಷಧಿಯನ್ನ ತಯಾರು ಮಾಡಿ ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅಥವಾ ಕುಟುಂಬಸ್ಥರು ಯಾರನ್ನೆಲ್ಲ ಇವರ ಕುಡಿತದ ಚಟವನ್ನ ಬಿಡಿಸಿ ಅಂತ ಹೇಳಿ ಕರ್ಕೊಂಡು ಬರ್ತಾ ಇದ್ರು, ತಾಯಪ್ಪ ಮುತ್ಯನ ಮೊರೆ ಹೋಗ್ತಾ ಇದ್ರು, ಅಂತವರ ಮೂಗಿಗೆ ಈ ಔಷಧಿಯನ್ನ ಹಾಕ್ತಾ ಇದ್ದ. ಅದರಲ್ಲಿ ವ್ಯತ್ಯಯ ಆಗಿ ಈ ರೀತಿಯಾಗಿ ಸಾವುಗಳು ಸಂಭವಿಸ್ತಾ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ ಪಾಟೀಲ್. ದತ್ತಾತ್ರೇಯ ಪಾಟೀಲ್, ಈ ತಾಯಪ್ಪ ಈ ರೀತಿಯಾಗಿ ಎಷ್ಟು ದಿನಗಳಿಂದ ಔಷಧಿಯನ್ನ ಕೊಡ್ತಾ ಇದ್ದ, ಇದೇ ಮೊದಲ ಬಾರಿಗೆ ಈ ರೀತಿಯಾಗಿ ಸಾವನ್ನಪ್ತಾ ಇದ್ದಾರಾ, ಏನಿದರ ಎಫೆಕ್ಟ್ ಅಂತ ಹೇಳಿ?
ಮಧುಶ್ರೀ, ನಿಜಕ್ಕೂ ಸದ್ಯ ಏನು ತಾಯಪ್ಪ ಅಲಿಯಾಸ್ ಫಕೀರಪ್ಪ ಕಳೆದ ಹಲವಾರು ವರ್ಷಗಳಿಂದ ಅಂದರೆ ಸೇಡಂ ತಾಲೂಕಿನಲ್ಲಿ ಈ ರೀತಿಯಾದಂತ ಔಷಧಿ ಕೊಡ್ತಾ ಇದೆ. ಅದು ಏನು ಕುಡಿತದ ಚಟ ಬಿಡಿಸ್ಬೇಕು ಅಂತ ಮದ್ಯ ವ್ಯಸನಿಗಳಿಗೆ ಈ ನಾಟಿ ಔಷಧಿಯನ್ನ ಕೊಡ್ತಾ ಇದ್ದ ಅನ್ನುವಂಥದ್ದು ಮಾತುಗಳು ಸದ್ಯ ಕೇಳಿ ಬರ್ತಾ ಇದೆ. ಅದು ಆಂಧ್ರ ಮತ್ತು ತೆಲಂಗಾಣ ಗಡಿ ಭಾಗದ ಜನರು ಕೂಡ ಈತನ ಬಳಿ ಬರ್ತಿದ್ರು ಮತ್ತು ಸಾಕಷ್ಟು ಸಂಖ್ಯೆಯಲ್ಲಿ ಈತನ ಬಳಿ ಬಂದು ಏನು ನಾಟಿ ಔಷಧಿ ಪಡೆದುಕೊಳ್ತಾ ಇದ್ರು. ಮತ್ತು ಈತ ಭಾನುವಾರ ಮತ್ತು ಬುಧವಾರ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನದಂದು ಈ ರೀತಿಯಾದಂತಹ ಔಷಧ ನೀಡ್ತಿದ್ದ ಮತ್ತು ತನ್ನ ಬಳಿ ಬಂದ ಏನ್ ಜನರಿಗೆ ತಾನೇ ಏನು ಊಟದ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದ ಅನ್ನುವಂಥದ್ದು ಮಾತುಗಳು ಸದ್ಯ ಕೂಡ ಆ ಕೇಳಿ ಬರ್ತಾ ಇದೆ. ಆದ್ರೆ ಕಳೆದ ಹಲವಾರು ದಿನಗಳ ಹಿಂದೆ ಏನು ಅಂತಂದ್ರೆ ಒಬ್ಬರು ಮೃತಪಟ್ಟಿದ್ರು. ಆದ್ರೆ ಅದು ಪ್ರಕರಣ ದಾಖಲಾಗಿಲ್ಲ. ಈತನ ಬಳಿ ಔಷಧಿ ಪಡೆದುಕೊಂಡು ಹೋದಂತ ವ್ಯಕ್ತಿನ ಮೃತಪಟ್ಟಿದ್ದ ಮತ್ತು ಆ ನಿನ್ನೆ ಇಬ್ರು ಮತ್ತು ಆ ಮಧ್ಯರಾತ್ರಿ ಓರ್ವ ವ್ಯಕ್ತಿ ಕೂಡ ಮೃತಪಟ್ಟಿರೋ ಹಿನ್ನೆಲೆಯಲ್ಲಿ ಸಹಜವಾಗಿ ಸದ್ಯ ಏನು ಅಂತಂದ್ರೆ ಈ ತರ ಕೊಡ್ತಾ ಇರ್ತಕ್ಕಂತ ಔಷಧಿ ಮೇಲೆ ಅನುಮಾನ ಮೂಡಿರ್ತಕ್ಕಂಥದ್ದು. ತಡರಾತ್ರಿ ಈತ ಈ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಮೂರು ಜನರು ಸಾವನ್ನಪ್ಪ ಏಕಾಏಕಿ ಸಾವನ್ನಪ್ತಾ ಇರ್ತಕ್ಕಂಥದ್ದು ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ತಾಯಪ್ಪ ನಾಪತ್ತೆ ಆಗಿದ್ದ. ಸದ್ಯ ಆಂಧ್ರ ಗಡಿ ಭಾಗದಲ್ಲಿ ಆತನ್ನ ಏನು ಸೇಡಂ ಪೊಲೀಸರು ಬಂಧಿಸಿರ್ತಕ್ಕಂಥದ್ದು ಮತ್ತು ಈ ಬಗ್ಗೆ ಏನಂತ ಪೂರ್ಣ ಪ್ರಮಾಣದ ತನಿಖೆಯನ್ನು ಕೂಡ ಸದ್ಯ ನಡೆಸ್ತಾ ಇರ್ತಕ್ಕಂಥದ್ದು.
ಓಕೆ,
ಮಧುಶ್ರೀ.
ಧನ್ಯವಾದ ದತ್ತಾತ್ರೇಯ ತಮ್ಮೆಲ್ಲ ಮಾಹಿತಿಗಾಗಿ.